ಹಾಯ್ ಎಲ್ಲರಿಗೂ, ಇವತ್ತು ನಾನು ಸ್ಪೆಷಲ್ ಅಡುಗೆ ಮಾಡೋಣ ಅಂತ ಹೇಳಿದ್ದೀನಿ. ಒಂದು ಬಿರಿಯಾನಿ ಮಾಡ್ತಾ ಇದ್ದೀನಿ ಸ್ಪೆಷಲಾಗಿ, ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ, ಹಾಗೂ ಅದರೊಂದಿಗೆ ಒಂದು ಚಿಕನ್ ಸ್ಟಾರ್ಟರ್ ಆಗಿ. ಹಾಗಾಗಿ ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ. ಒಮ್ಮೆ ಬನ್ನಿ. ಯಾವಾಗಲೂ ನಾವು ಸೇಮ್ ಬಿರಿಯಾನಿ ಎಲ್ಲ ಮಾಡ್ತಾ ಇರ್ತೀವಲ್ವ, ಈಗ ಗೆಸ್ಟ್ ಅಥವಾ ಯಾರಾದರೂ ಬಂದರೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತೇಳಿ ಆಗುತ್ತೆ. ಆ ಟೈಮಲ್ಲಿ ನೀವು ಇದನ್ನು ಟ್ರೈ ಮಾಡ್ಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ.
ಫಸ್ಟಿಗೆ ನಾವು ಚಿಕನ್ಗೆ ಮ್ಯಾರಿನೇಟ್ ಮಾಡಲು ಮಸಾಲೆ ಏನೆಲ್ಲ ಬೇಕು ಅದನ್ನು ರೆಡಿ ಮಾಡೋಣ. ಇಲ್ಲಿ ಒಂದು ದೊಡ್ಡ ಸೈಜ್ ನೀರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾಲ್ಕರಿಂದ ಐದು ಹಸಿಮೆಣಸಿನಕಾಯಿ, ಒಂದು ಕಪ್ಪಷ್ಟು ಮೊಸರು, ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡೋಣ. ಹಾಗೂ ಅದರೊಂದಿಗೆ ಕೊತ್ತಂಬರಿ ಕಾಳು, ಜೀರಿಗೆ, ಬಡಿಶೇಪು, ಕಾಳುಮೆಣಸು, ಬಡಿ ಇಲೈಚಿ, ಚಕ್ರಫಲ್, ಏಲಕ್ಕಿ, ಕಸಕಸೆ, ದಾಲ್ಚಿನ್ನಿ, ಮೆಂತೆ ಇಷ್ಟನ್ನು ನಾನು ತಗೊಂಡಿದ್ದೀನಿ. ಎಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದೀನಿ ಅಂತ ಸೈಡಲ್ಲಿ ನಾನು ಹಾಕಿದ್ದೀನಿ. ಇವೆಲ್ಲವನ್ನು ಕೂಡ ಹುಡಿ ಮಾಡಲಿಕ್ಕುಂಟು. ಒಂದು ಮಿಕ್ಸಿ ಜಾರಿಗೆ ಹಾಕೋಣ. ಹಾಗೂ ಅದರೊಂದಿಗೆ ಎರಡರಿಂದ ಮೂರು ಚಮಚದಷ್ಟು ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡೋಣ. ಖಾರಕ್ಕನುಗುಣವಾಗಿ ಹಾಕಿ. ಎರಡು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀವಿ, ಅದಕ್ಕೆ ಈ ಮಸಾಲವನ್ನು ಹಾಕೋಣ ಎರಡು ಕೂಡ. ಹಾಗೂ ಅದರೊಂದಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಪೀಸ್ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಇಟ್ಟಿದ್ದೀವಿ, ಯಾಕೆಂದರೆ ಇಲ್ಲಿ ಫ್ರೈ ಮಾಡಿ ನಾವು ಇವತ್ತು ಮಾಡ್ತಾಯಿದ್ವಿ. ಸ್ವಲ್ಪ ನಾನು ಲಿಂಬೆ ರಸವನ್ನು ಕೂಡ ಹಿಂಡಿದ್ದೀನಿ, ನೀವು ಬೇಕಿದ್ದರೆ ವೆನಿಗರ್ ಕೂಡ ಆ್ಯಡ್ ಮಾಡ್ಬೋದು.
ಇದನ್ನು ಮ್ಯಾರಿನೇಟ್ ಮಾಡಲು ಇಡ್ತಾ ಇದ್ದೀನಿ. ಹಾಗೂ ರಮ್ ಚಿಕನ್ ಸ್ಟಾರ್ಟರ್ ಮಾಡ್ತಾ ಇದ್ದೀನಿ. ಒಂದು ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಪೌಡರು ಹಾಗೂ ಸ್ವಲ್ಪ ಪೆಪ್ಪರ್ ಪೌಡರು, ಚಿಲ್ಲಿ ಪೌಡ್ರನ್ನು ಹಾಕಿ, ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ.
ಇಲ್ಲಿ ನಾನು ರಮ್ ಹಾಕ್ತಾ ಇದ್ದೇನೆ ಎರಡು ಟೇಬಲ್ ಸ್ಪೂನಷ್ಟು, ಯಾಕೆಂದರೆ ನಾವು ಇಲ್ಲಿ ರಮ್ ಚಿಕನ್ ಮಾಡೋದ್ರಿಂದ.
ಇದನ್ನು ಕೂಡ ಇವಾಗ ಮ್ಯಾರಿನೇಟ್ ಮಾಡಲಿಕ್ಕೆ ಇಡೋಣ. ಸ್ವಲ್ಪ ಹೊತ್ತು ಆದಮೇಲೆ ನಾವು ಇವಾಗ ಗ್ರೀನ್ ಮಸಾಲ ಮ್ಯಾರಿನೇಟ್ ಮಾಡಿದ್ದೀವಿ ನೋಡಿ, ಅದನ್ನು ಫ್ರೈಯಿಂಗ್ ಪ್ಯಾನಲ್ಲಿ ಹಾಕಿ ಒಂದೊಂದನ್ನೇ ಫ್ರೈ ಮಾಡಲಿಕ್ಕುಂಟು. ಈ ರೀತಿ ಇದೇ ರೀತಿ ಗ್ರಿಲ್ ಪ್ಯಾನ್ ಬೇಕಂತ ಇಲ್ಲ, ನಿಮ್ಮ ಮನೇಲಿ ಯಾವ ರೀತಿ ಫ್ರೈಯಿಂಗ್ ಪ್ಯಾನ್ ಉಂಟು ನೋಡಿ, ಅದರಲ್ಲಿ ಎಣ್ಣೆಯನ್ನು ಹಾಕಿ ಎರಡು ಸೈಡ್ ಕೂಡ ಈ ರೀತಿ ಫ್ರೈ ಮಾಡಿ. ಒಂದು ಸೈಡ್ ಇದು ಫ್ರೈ ಆಗ್ತಾ ಬರುವಾಗ ಬರುವಾಗ ಇನ್ನೊಂದು ಸೈಡ್ ನಾವು ರೈಸಿಗೆ ರೆಡಿ ಮಾಡೋಣ. ಇಲ್ಲಿ ಎಲ್ಲ ಗರಂ ಮಸಾಲವನ್ನು ಹುಡಿ ಮಾಡಿ ತೊಗೊಂಡಿದ್ದೀವಿ. ನೀರನ್ನು ಇಟ್ಟಿದ್ದೀನಿ ರೈಸಿಗೆ. ಹಾಗೂ ಕುದಿ ಬರುವಾಗ ಇದಕ್ಕೆ ಗರಂ ಮಸಾಲ ಹಾಗೂ ಸ್ವಲ್ಪ ಸಕ್ಕರೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಅದರೊಂದಿಗೆ ಎಣ್ಣೆಯನ್ನು ಕೂಡ ಸೇರಿಸೋಣ.
ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಕುದಿ ಬಂದಿದ್ದೆ ನಾನಿಲ್ಲಿ ಇವತ್ತು ಆರು ಮುಕ್ಕಾಲಷ್ಟು ರೈಸನ್ನು ಹಾಕ್ತಾಯಿದ್ದೀನಿ. ಮನೇಲಿ ಎಷ್ಟು ಮೆಂಬರ್ಸ್ ಇದ್ದಾರೆ ಆ ರೀತಿ ಹಾಕ್ತಾಯಿದ್ದೀನಿ. ಒಂದು ಸೈಡ್ ರೈಸ್ ಹಾಕ್ತಾ ಇರಲಿ, ಇನ್ನೊಂದು ಸೈಡ್ ಒಂದು ಅಗಲವಾದ ಪಾತ್ರೆ ತೊಗೊಳ್ಳಿ. ಅದರಲ್ಲಿ ಎಣ್ಣೆಯನ್ನು ಹಾಕಿ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಆನಿಯನ್ ಫ್ರೈ ಮಾಡಿ ಇಡ್ತೀವಿ ನೋಡಿ, ಅದೇ ಎಣ್ಣೆಯನ್ನು ಯೂಸ್ ಮಾಡಿ ಚೆನ್ನಾಗಾಗುತ್ತೆ. ಹಾಗೂ chicken fry ಮಾಡಿ ಉಳಿದ ಮಸಾಲ ಇತ್ತು ನೋಡಿ, ಗ್ರೀನ್ ಮಸಾಲ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಅದರೊಂದಿಗೆ ಒಂದು ಎಂಟು ಟೊಮೆಟೊವನ್ನು, ಮೀಡಿಯಮ್ ಸೈಜ್ ಟೊಮೆಟೊವನ್ನು ಹಾಕಿ ಅದರ ಪ್ಯೂರಿ ಮಾಡಿ ಅದನ್ನು ಕೂಡ ಫ್ರೈ ಮಾಡಿ. ಇವಾಗ ಆನಿಯನ್ ಫ್ರೈ ಮಾಡಿ ಇಟ್ಟಿರ್ತೀವಿ ನೋಡಿ, ಅದರಲ್ಲಿ ಒಂದು ಕಪ್ಪಷ್ಟು, ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ಆನಿಯನ್ ತೊಗೊಂಡು ಅದನ್ನು ಗ್ರೈಂಡ್ ಮಾಡಿ ತೊಗೊಳ್ಳಿ. ಹಾಗೆ ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಮಸಾಲವನ್ನು ಕೂಡ ಆ್ಯಡ್ ಮಾಡಿ. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಿ. ಎಣ್ಣೆಯಲ್ಲಿ ಒಳ್ಳೆ ರೀತಿ ಫ್ರೈ ಆಗಬೇಕು. ಕೊನೆಗೆ ನಾವು ಆನಿಯನ್ ಫ್ರೈ ಮಾಡಿದ್ದು ಗ್ರೈಂಡ್ ಮಾಡಿದ್ವಿ ನೋಡಿ, ಪೇಸ್ಟ್ ಮಾಡಿ ಅದನ್ನು ಕೂಡ ಹಾಕಿ. ಓಕೆ, ಇವಾಗ ಈ ಮಸಾಲಕ್ಕೆ ನಾವು ಫ್ರೈ ಮಾಡಿದ ಚಿಕನ್ ಇತ್ತು ನೋಡಿ, ಅದನ್ನು ಸೇರಿಸಿ ನೋಡಿ. ಈ ರೀತಿ ಬರಬೇಕು. ಸ್ವಲ್ಪ ಜ್ಯೂಸಿ ಜ್ಯೂಸಿ ಆಗಿದ್ದರೆ ಚೆನ್ನಾಗಾಗುತ್ತೆ ನೋಡಿ. ಒಳ್ಳೆ ರೀತಿ ಕುದಿ ಬರಲಿ. ಇವಾಗ ಇದು ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿ. ಆಮೇಲೆ ಇನ್ನೊಂದು ಸೈಡ್ ರೈಸ್ ಆಯಿತು. ಇವಾಗ ಈ ಮಸಾಲವನ್ನು ಹಾಗೂ ರೈಸನ್ನು ಎರಡನ್ನು ಕೂಡ ನಾವು ಸೆಟ್ ಮಾಡಿ ಹಾಕೋಣ. ಫಸ್ಟಿಗೆ ರೈಸ್ ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಕ್ಯಾಶ್ಯೂನಟ್ ಎಲ್ಲ ಫ್ರೈ ಮಾಡಿದ್ದು ಹಾಕಿ, ಕೇಸರನ್ನು ಹಾಕಿ, ತುಪ್ಪವನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತೀವಿ. ಒಂದೊಂದು ಸ್ಟೆಪ್ ಇದೇ ರೀತಿ ಮಾಡಿದರೆ ಆಯಿತು. ಅದರೊಂದಿಗೆ ಆನಿಯನ್ ಫ್ರೈ ಹಾಕಿ ನಾವು ಮಸಾಲೆ ರೆಡಿ ಮಾಡಿದ್ವಿ ನೋಡಿ ಚಿಕನ್ ಇದ್ದು, ಅದನ್ನು ಕೂಡ ಹಾಕಿ ಆಮೇಲೆ ಸೇಮ್ ಅದೇ ರೀತಿ ಇನ್ನೊಂದು ಸ್ಟೆಪ್ ಕೂಡ ಮಾಡಿ. ಇದೇ ರೀತಿ ಮಾಡಿ ಮೇಲ್ ತನಕ ಮಾಡಿ. ಕೊನೆಗೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಬಿಡಿ. ಪುದೀನ ಇದ್ದರೆ ಪುದೀನವನ್ನು ಕೂಡ ನೀವು ಹಾಕ್ಬೋದು. ಫ್ರೈಡ್ ಆನಿಯನ್ ಸ್ವಲ್ಪ ಜಾಸ್ತಿ ಇದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಲೈಟಾಗಿ ದಮ್ ಮಾಡಿ, ಜಾಸ್ತಿ ದಮ್ ದಮ್ಮಿಗೆ ಇಡಬೇಡಿ. ಈಗ ಸ್ಟಾರ್ಟರ್ಗೆ ರೆಡಿ ಮಾಡೋಣ. ಫ್ರೈಯಿಂಗ್ ಪ್ಯಾನ್ ತಗೊಳ್ಳಿ, ಸ್ವಲ್ಪ ಎಣ್ಣೆಯನ್ನು ಹಾಕಿ ಕ್ರಷ್ ಮಾಡಿದ ಜಿಂಜರ್ ಹಾಗೂ ಗಾರ್ಲಿಕ್ಕನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಫ್ರೈ ಮಾಡಿ. ಇದರೊಂದಿಗೆ ನೀರುಳ್ಳಿಯನ್ನು ಕೂಡ ಹಾಕೋಣ. ದೊಡ್ಡ ಸೈಜ್ ಒಂದು ನೀರುಳ್ಳಿಯನ್ನು ಹಾಕಿದ್ದೀವಿ. ಚೆನ್ನಾಗಿ ಇದನ್ನು ಫ್ರೈ ಮಾಡಿ. ಯಾಕೆಂದರೆ ಇಲ್ಲಿ ನಾವು ಒಂದು ಕೆ ಜಿಯಷ್ಟು ಚಿಕನ್ ಮಾತ್ರ ತೊಗೊಂಡಿದ್ದೀವಲ್ವ, ಹಾಗಾಗಿ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಕೂಡ ಹಾಕಿ ಇದರೊಂದಿಗೆ ಇದನ್ನು ಫ್ರೈ ಮಾಡಿ. ಎಲ್ಲವೂ ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಚೆನ್ನಾಗಿ. ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುಚ್ಚಿಡೋಣ. ಚಿಕನ್ ಬೇಯಬೇಕಲ್ವ, ಚಿಕನ್ ಇವಾಗ ಆಲ್ಮೋಸ್ಟ್ ಬೆಂದಿದೆ. ಈ ಟೈಮಲ್ಲಿ ಇದಕ್ಕೆ ಏನು ಸಾಸ್ ಬೇಕು ನೋಡಿ, ಅದನ್ನು ರೆಡಿ ಮಾಡೋಣ. ಇಲ್ಲಿ ಟೊಮೆಟೊ ಸಾಸು, ಸೋಯಾ ಸಾಸ್ ಸ್ವಲ್ಪ, ಹಾಗೂ ಅದರೊಂದಿಗೆ ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ ಹಾಗೂ ಸಿಜ್ವಾನ್ ಸಾಸ್ ಇಷ್ಟನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ಹಾಗೂ ಇದನ್ನು ಇದಕ್ಕಿವಾಗ ಇಲ್ಲಿ ಚಿಕನ್ ಬೆಂದಿದೆ ಅಲ್ವಾ, ಇದಕ್ಕಿವಾಗ ಆ್ಯಡ್ ಮಾಡಬೇಕು.
ಹಾಗೂ ಇದನ್ನು ಆಯಿಲಲ್ಲಿ ಚೆನ್ನಾಗಿ ಇದೇ ರೀತಿ ಡ್ರೈ ಆಗುವವರೆಗೂ ಫ್ರೈ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಒಳ್ಳೆ ರೀತಿದು ಫ್ರೈ ಆಗಲಿ. ನಾನಿಲ್ಲಿ ಇವತ್ತು ರಮ್ ಚಿಕನ್ ಮಾಡ್ತಾ ಇದ್ದೇನೆ ಸ್ಟಾರ್ಟರ್ಗೆ. ಹಾಗಾಗಿ ಇದು ಫ್ರೈ ಆದಮೇಲೆ ಇದರ ಮೇಲೆ ನಾನು ರಮ್ ಹಾಕ್ತೀನಿ. ಯಾರು ರಮ್ಮೆಲ್ಲ ಯೂಸ್ ಮಾಡಲ್ಲ ನೋಡಿ, ಅವರು ಸ್ಕಿಪ್ ಮಾಡ್ಬೋದು. ಇವಾಗ ಫ್ರೈ ಮಾಡಿದ ಚಿಕನನ್ನು ಇದರ ಮೇಲೆ ಹಾಕಿ ಒಂದು ಚಮಚ ತಗೊಳ್ಳಿ, ಅದರಲ್ಲಿ ಸ್ವಲ್ಪ ರಮ್ಮನ್ನು ಹಾಕಿ ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಇದರ ಮೇಲೆ ಈ ರೀತಿ ಹಾಕಬೇಕು. ನೋಡಿ, ಒಳ್ಳೆ ರೀತಿ ಬೆಂಕಿ ಕೂಡ ಬರ್ತಾ ಉಂಟು ನೋಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಇಷ್ಟ ಇದ್ದವ್ರು ಮಾಡ್ಬೋದು, ಇಲ್ಲದ್ರೆ ಸ್ಕಿಪ್ ಮಾಡಿ. ಓಕೆ, ಆಮೇಲೆ ಸ್ವಲ್ಪ ಸೇಸಮೆ ಹಾಕೋಣ ಫ್ರೈ ಮಾಡಿದ್ದು. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕೋಣ. Rum chicken starter ready. Biryani ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು. ಇವತ್ತು ನಾನು ತೋರಿಸಿದ ಎರಡು ರೆಸಿಪಿಯನ್ನು ಕೂಡ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತೇಳಿ. ತುಂಬ ಸೂಪರ್ ಆಗುತ್ತೆ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ರೈಸೆಲ್ಲ ನೋಡ್ಬೋದು ಎಷ್ಟೊಂದು ಬಿಡು ಬಿಡುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಓಕೆ, ಎಲ್ಲರೊಂದಿಗೆ ಶೇರ್ ಮಾಡಿ ಈ ರೆಸಿಪಿಯನ್ನು. ಹಾಗೂ ನಿಮಗೆ ಲೈಕ್ ಅಂತ ಆಯ್ತಂತಾದರೆ ಲೈಕ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.